ಫಲಾಹೇ ದಾರೆನ್ ಶೈಕ್ಷಣಿಕ ಸಾಮಾಜಿಕ ಮತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕನ್ನಡ ರಾಜ್ಯೋತ್ಸವ.
ಪರಮದಯಾಳು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಈಗ ನಮ್ಮ ಫಲಾವತಾರಣೆ ಸಂಸ್ಥೆಯಿಂದ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣ ಸಮಾರಂಭ. ಈಗ ಇದಕ್ಕೆ ಧ್ವಜಾರೋಹಣ ಮಾಡಲಿಕ್ಕೆ ಈ ಭಾಗದ ಸಮಾಜ ಸೇವಕರು, ಕನ್ನಡ ಪರ ಚಿಂತಕರು ಮತ್ತು CMR ಸಂಸ್ಥೆಗಳ ನಿರ್ದೇಶಕರು ಆದಂತಹ ರಾಘವೇಂದ್ರ ರೆಡ್ಡಿ ಅವರು ದಯಮಾಡಿ ಆಗಮಿಸಬೇಕು. ಮತ್ತು ನಮ್ಮ ಮಹಿಳಾ ಇಡೀ ಬೆಂಗಳೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾಗಿ ಮಹಿಳೆಯರ ಹೆಣ್ಣು ಮಕ್ಕಳ ಪರವಾಗಿ ಸಂವೇದನಾಶೀಲ ಇರುವಂತಹ ನಮ್ಮ UT Farzana madam ಅವರು ದಯಮಾಡಿ ಬರಬೇಕು. ಮತ್ತೆ ನಮ್ಮ ಮಹಿಳಾ ಅವರು ಕೈ ಜೋಡಿಸಬೇಕು. ಏಜಾಜ್ ಸಾಹೇಬರು, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅಧೀನ ಕಾರ್ಯದರ್ಶಿಗಳು, ದಯಮಾಡಿ ಅವರು ಕೂಡ ಆಗಮಿಸಬೇಕು. ನಮ್ಮ ವಕೀಲರು ಅಯಾಜ್ ಅವರು, ನಮ್ಮ ಇಬ್ರಾಹಿಂ ಅವರೆಲ್ಲರೂ ದಯಮಾಡಿ ಈ ತರ ಬಂದು ನಿಂತ್ಕೋಬೇಕು. ಈಗ ಸಾಮಾಜಿಕ ನ್ಯಾಯ ರಾಘವೇಂದ್ರ ರೆಡ್ಡಿಯವರು ಮತ್ತು ಫರ್ಜಾನಾ ಮೇಡಮ್ ಅವರು ಜಂಟಿಯಾಗಿ ಧ್ವಜಾರೋಹಣ ಮಾಡಬೇಕು ಅಂತೇಳಿ ಮಾನ್ಯ ಐಜಾಜ್ ಅವರು ಕೈ ಜೋಡಿಸಬೇಕು ಅಂತ ಕೋರ್ಕೊಳ್ತೇನೆ. ದಯಮಾಡಿ ಧ್ವಜಾರೋಹಣ. ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಅವರ ಪುತ್ರಿ ಅವರ ವಿವಾಹಕ್ಕೆ ಉಡುಪಿಗೆ ತಲುಪಬೇಕಾಗಿರೋದ್ರಿಂದ ನಾವು ಒಳಗಡೆ ಅವರು ಒತ್ತಡ ಜಾಸ್ತಿ ಇರೋದ್ರಿಂದ ಒಳಗಡೆ ಕಾರ್ಯಕ್ರಮ ಇದೆ. ಫರ್ಜಾನಾ ಮೇಡಮ್ ಅವರು ಒಳಗಡೆ ಮಾತಾಡ್ತಾರೆ. ಈಗ ಬಂದು ಮುಂದೆ 1-2 ನಿಮಿಷಗಳ ಕಾಲ ರಾಜ್ಯೋತ್ಸವದ ಸಂದೇಶವನ್ನು ಕೊಡಬೇಕು ಅಂತೇಳಿ ಕೋರ್ಕೊಳ್ತಾರೆ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ ಈ ಸಂಸ್ಥೆಯ ಮುಖ್ಯಸ್ಥರಿಗೂ ಹಾಗೂ ಈ ಸುಭಾಷ್ ಲೇಔಟದ ಎಲ್ಲ ನಾಗರಿಕರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಹಾಗೂ ಈ ಸಂಸ್ಥೆಯು ಅನೇಕ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ, ಉಚಿತವಾಗಿ ವಿದ್ಯಾಭ್ಯಾಸವನ್ನು ನೀಡುತ್ತಾ ಮತ್ತು ಇದರಲ್ಲಿ ಕುರಾನ್ ಆಗಲಿ ಮತ್ತು ಅರಬಿಕ್ ಶರಿಯತ್ ಕಾನೂನುಗಳನ್ನು ಅದರ ಬಗ್ಗೆ ತಿಳುವಳಿಕೆ ಕೊಡಿಸುತ್ತಾ ಮತ್ತು ಎಷ್ಟೋ ಜನ ಬಡ ವಿದ್ಯಾರ್ಥಿಗಳಿಗೆ ಮುಲ್ಲಾ ತರಬೇತಿಗಳನ್ನು ನೀಡುತ್ತಾ ಇಂಥ ಸಂಸ್ಥೆಗಳಿಗೆ ಮುಂದಿನ ದಿನಗಳಲ್ಲಿ ಏನನ್ನ ಆರ್ಥಿಕ ಸಹಾಯ ಬೇಕಿದ್ರೆ ನಾನು ಮನಸ್ಫೂರ್ತಿ ಮಾಡೋದಕ್ಕೆ ನಾನು ಇಷ್ಟಪಡ್ತೇನೆ.
ಆಗಮಿಸಿದ ಎಲ್ಲ ಜನತೆಗೂ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸುತ್ತಾ ನಾನು ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮಾತಾಡಿದ್ರು. ಸನ್ಮಾನಿತರೆ, ಕೇವಲ ಧಾರ್ಮಿಕ ಬೋಧನೆ ಅಲ್ಲದೆ ಕನ್ನಡ ಕಲಿಕಾ ಕೇಂದ್ರ ಮತ್ತು ಸಾಮಾಜಿಕ MSW ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿನಿಯರಿಗೆ ಸಮಾಜದಲ್ಲಿ ಹೇಗಿರಬೇಕು, ಕೆಲವು ಆ ರೀತಿ ಎಲ್ಲ ಕ್ಲಾಸ್ಗಳು. ಮತ್ತೆ ಫರ್ಜಾನಾ ಮೇಡಮ್ ಅವರು ವಿಶೇಷವಾಗಿ ಅವ್ರು ಕರೆದಿರೋದೇನೆಂದ್ರೆ ಮಕ್ಕಳಿಗೆ ಒಂದು ಮಾರ್ಗದರ್ಶನ. ಮತ್ತೆ UT Farzana madam ಅವರು ಸರ್, ಪ್ರಜಾವಾಣಿಯಲ್ಲಿ ಡೈಮಂಡ್ ಅಂತ ಬರುತ್ತಲ್ಲ ಸ್ಪರ್ಧಾ KAS IAS ಇದ್ದ ವಿದ್ಯಾರ್ಥಿಗಳಿಗೆ ಸರ್ಕಾರಕ್ಕೆ ಅದ್ಭುತವಾದಂಥ ಇವರು ಮತ್ತೆ ಅವರ ಗೆಳೆಯರೊಬ್ಬರು ಹರೀಶ್ ಒಬ್ಬರು ಇಬ್ಬರು ಸಹ ರಾಜ್ಯ ಸರ್ಕಾರಕ್ಕೆ ಅಲ್ಪಸಂಖ್ಯಾತರ ಇಲಾಖೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ KAS ಮತ್ತೆ SDA FDA ಎಲ್ಲದಕ್ಕೂ ಅನುಕೂಲವಾಗುವಂಥ ಅದ್ಭುತವಾದಂಥ ಜನರಲ್ ನಾಲೆಜ್ ಪುಸ್ತಕಗಳನ್ನ ಬರೆದಿರುವಂಥ ಇವರು ಮೇಡಮ್ ಅವರು ಕೂಡ ಬಂದಿದ್ದಾರೆ. ಅವರು ಹೊರಗಡೆ ಮಾತಾಡ್ತಾರೆ. ಅವರು ರಾಘವೇಂದ್ರ.
ಮಾರ್ನಿಂಗ್, ಅಸ್ಸಲಾಂ ಅಲೈಕುಮ್, ನಮಸ್ಕಾರ. ಅಸ್ಸಲಾಂ ಅಲೈಕುಮ್, ನಮಸ್ಕಾರ. ಓಕೆ, ಕನ್ನಡ ಏನಕ್ಕೆ ಕಿವಿದಾಡುವುದೆನ್ನದೆ ಕನ್ನಡ ಏನಕ್ಕೆ ನಿಮಿರುವುದು. ಕನ್ನಡ ಅನ್ನುವಂತಹ ಒಂದು ಎಮೋಷನ್ಸ್ ಕರ್ನಾಟಕದಲ್ಲಿ ಇರುವಂತಹ ನಾವು ನಮ್ಮೆಲ್ಲರನ್ನು ಒಂದುಗೂಡಿ ನಿಂತಿರುವಂತಹ ಒಂದು ಮ್ಯಾಗ್ನೆಟಿಕ್ ತಂತು, ಅಯಸ್ಕಾಂತ ಅಂತ ಹೇಳ್ತಾರಲ್ಲ, ಅಂತಹ ಎಲ್ಲರನ್ನು ಒಂದುಗೂಡಿಸುವಂತಹ ಒಂದು ಪ್ಲಾಟ್ಫಾರ್ಮ್ ಆ ಕನ್ನಡ. ಆ ಕನ್ನಡ ರಾಜ್ಯೋತ್ಸವಕ್ಕೆ ನೀವೆಲ್ಲರೂ ಬಂದು ಸೇರಿದ್ದೀರಾ. ಆ ಮೈನಾರಿಟಿ ಕಮ್ಯುನಿಟಿ ಇವತ್ತು ಯಾವ ರೀತಿಯ ಒಂದು ಸಂಘರ್ಷದ ಹಾದಿಯ, ಯಾವ ರೀತಿಯ ತೊಳಲಾಟದಲ್ಲಿದೆ, ಅದೆಲ್ಲದಕ್ಕೂ ಬಹಳ ದೊಡ್ಡದಾದಂತಹ ಒಂದು ಸೊಲ್ಯೂಷನ್ ಕನ್ನಡದ ಜೊತೆ ನಮ್ಮ ಒಂದು ಸಂಸರ್ಗ, ಒಂದಾಗುವಿಕೆ ಅನ್ನುವಂತ ಒಂದು ಮಾತನ್ನ ಕರ್ನಾಟಕ ರಾಜ್ಯೋತ್ಸವದ ಈ ಒಂದು ಸೆಲೆಬ್ರೇಷನ್ ಸಮಯದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಉಳಿದಲ್ಲ ಆಮೇಲೆ ಮಾತಾಡೋಣಲ್ವ ಸರ್? ತುಂಬಾ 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 ಪ್ರೀತಿಸುವಂತಹ ಹೆಣ್ಮಕ್ಳು ನೀವೆಲ್ಲರೂ ಇದ್ದೀರಿ. ಗಂಡಸರನ್ನು ರೆಸ್ಪೆಕ್ಟ್ ಮಾಡ್ತೀವಿ, ಬಟ್ ಹೆಣ್ಮಕ್ಳು ಅಂದ್ರೆ ನಮಗೆ ತುಂಬಾ ಪ್ರೀತಿ. ನೀವೇ ಈ ಸಮಾಜದ ಪಿಲ್ಲರ್ಸ್, ನೀವೇ ಈ ಕುಟುಂಬದ ಶಕ್ತಿ, ನೀವೇ ಈ ದೇಶದ ಶಕ್ತಿ. ನೀವು ಉದ್ಧಾರ ಆದ್ರೆ ಮಾತ್ರ ಈ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ, ಸೊಸೈಟಿ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಹೆಣ್ಮಕ್ಳು ಅಂದ್ರೆ ನೀವೇನು ಇಲ್ಲಿ ಇದ್ದೀರಲ್ಲ, ಅಗ್ನಿಯ ಕೊಳ್ಳಿಗಳು, ಯಾವ ರೀತಿಯಂತಹ ಒಂದು ಸಿಕ್ಕನ್ನು ಕೂಡ ಬಿಡಿಸಬಲ್ಲಂತಹ ಒಂದು ದೈದೀಪ್ಯಮಾನ ಪ್ರಕಾಶಮಾನವಾದಂತಹ ದೀಪಗಳು ಯಾವಾಗಲೂ ನೀವು ಬೆಳಗ್ತಾ ಇರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ದಯಮಾಡಿ ವಾರಕ್ಕೆ ಒಂದಿನ, ತಿಂಗಳಿಗೆ ಒಂದಿನ ಇವ್ರಿಗೂ ನಾಡಿಗೆ ಇವ್ರು ಕಲಿಸ್ಬೇಕು. ಮುಂದಿನ ರಾಜ್ಯೋತ್ಸವದಲ್ಲಿ ನಿಮ್ಮ ಜೊತೆ ಮಕ್ಕಳು ಕೋರಸ್ ಕೊಡಬೇಕು. ಇದು ನನ್ನ ಕೋರಿಕೆ, ಟ್ರಸ್ಟಿಯಾಗಿ ಹೇಳ್ತಾ ಇದ್ದೀನಿ. ಅದನ್ನ ಜವಾಬ್ದಾರಿಯಿಂದ ಮಾಡಬೇಕು ಮಕ್ಕಳು. ಮೇಡಮ್ ಅವರಿಗೆ ಧನ್ಯವಾದ.
ಮೊಟ್ಟ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತು ಇಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ಪುಟ್ಟ ಸಾಹೇಬರು ಮತ್ತು ಅವರ ಸಂಗಡಿಗರು ಸುಮಾರು ಅನಾಥರಿಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣವನ್ನು ನೀಡುತ್ತಾ ಮತ್ತು ಇಲ್ಲಿ ಏನು ಜಾತಿ ಭೇದ ಏನು ಅನ್ನದೆ ಎಲ್ಲರಿಗೂ ಈಗಿನ ಕಾಲದಲ್ಲಿ ನಮ್ಮ ಬೆಂಗಳೂರಲ್ಲಿ ಶಿಕ್ಷಣ ಪಡಿಬೇಕಂದ್ರೆ ಲಕ್ಷಾಂತರ ರೂಪಾಯಿ ಹಣ ಸುರಿಬೇಕಾಗುತ್ತೆ. ಇಂಥ ಕಾಂಕ್ರೀಟ್ ಸಿಟಿಯಲ್ಲಿ ಇವರು ಇಂಥ ಒಂದು ಸಮಾಜ ಸೇವೆ ಮಾಡ್ತಾ ಇರೋದು ಇದು ನಮ್ಮ ಈ ಊರಲ್ಲಿ ಇದು ಹೆಮ್ಮೆ ಪಡುವಂಥ ವಿಚಾರ ಇದು. ಆದ್ರಿಂದ ನಾವು ಈ ಕಾರ್ಯಕ್ರಮಕ್ಕೆ ನಾವು ಕೂಡ ಬಂದು ಕೈ ಜೋಡಿಸಿ ಮತ್ತೆ ಮುಂದಿನ ದಿನಗಳಲ್ಲಿ ಇವ್ರಿಗೆ ಈ ವಿದ್ಯಾಸಂಸ್ಥೆಗೆ ಏನೇನು ಸಹಕಾರ ಬೇಕು ಆ ರೀತಿ ಎಲ್ಲ ನಾವು ಅವ್ರ ಜೊತೆಯಲ್ಲಿ ಇದ್ದು ನಾವು ಸಹಕರಿಸಿದೆ ಅಂದ್ಬಿಟ್ಟು ಈ ಮೂಲಕ ತಿಳಿಸ್ತೇವೆ.
ಪರಮದಯಾಳುವು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ ಫಲಾಹ್ ದಾರೆನ್ ಎಜುಕೇಷನ್ ಟ್ರಸ್ಟ್ ಇದು ಈ ಭಾಗದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಸಾಮಾಜಿಕವಾಗಿ, ಶೈಕ್ಷಣಿಕ ಮತ್ತು ಹೊಲಿಗೆ ತರಬೇತಿ ಎಲ್ಲ ಇದನ್ನ ಬಡ ಮಕ್ಕಳಿಗೆ, ಇಲ್ಲೆಲ್ಲ ಶೋಷಿತ ವರ್ಗದ ಹೆಣ್ಮಕ್ಳು ಶಿಕ್ಷಣದ ಜೊತೆ ಸಾಮಾಜಿಕವಾಗಿ ಅವರ ಬದುಕಿಗೆ ನೆರವಾಗುವಂತಹ ಹೊಲಿಗೆ ತರಬೇತಿ ಕೇಂದ್ರಗಳನ್ನ ಮಾಡಿ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ನಾನು ಒಬ್ಬ ಟ್ರಸ್ಟಿ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಮತ್ತು ಒಂದು ದೊಡ್ಡ ವಿಷಾದದ ಸಂಗತಿ ಅಂದ್ರೆ, ಇವತ್ತು ಅಧ್ಯಕ್ಷರು ಇಲ್ಲಿ ಇರ್ಬೇಕಾಯ್ತು, ಮೊಹಮ್ಮದ್ ರಫಿ ಅವರು. ಅವರ ಮೊಮ್ಮಗಳು 19 ವರ್ಷದ ಯುವತಿ ನಿನ್ನೆ ಹಠಾತ್ ನಿಧನದಿಂದ ಅವರು ಮೈಸೂರಿಗೆ ಹೋಗಿದ್ದಾರೆ ಅಂತ್ಯಕ್ರಿಯೆ ಮಾಡಲಿಕ್ಕೆ. ಅದನ್ನು ನಾನು ವಿಷಾದವನ್ನು ವ್ಯಕ್ತಪಡಿಸ್ತಾ, ಮತ್ತೆ ಇಲ್ಲಿ ಈ ಕಾರ್ಯಕ್ರಮ ಸಕ್ಸಸ್ ಆಗ್ಲಿಕ್ಕೆ ಈ ಸಂಸ್ಥೆ ಇವತ್ತು ಇಂಥ ಬಿಡಿಎ ಪ್ರದೇಶದಲ್ಲಿ 30-50 ಜಾಗ ಉಳ್ಕೋಬೇಕಂದ್ರೆ ಸಾಕಷ್ಟು ಹೋರಾಟಗಳಾಗಿದೆ. ಅದು ಕನ್ನಡ ಕಲಿಕಾ ಕೇಂದ್ರ 2011ರಲ್ಲಿ ಬರಗೂರು ರಾಮಚಂದ್ರಪ್ಪನವರು ಇದೇ ಗಿಡ ನೆಡುವುದರ ಮೂಲಕ ಉದ್ಘಾಟನೆ ಮಾಡಿದ್ರು. ಇದು ಸಾಕ್ಷಿಯಾಗಿದೆ. ಅವತ್ತಿಂದ ಇಲ್ಲಿ ಕನ್ನಡ ಕಲಿಕಾ ಕೇಂದ್ರ ಮಕ್ಕಳಿಗೆ ಎಲ್ಲವೂ ಮಾಡಿಕೊಂಡು, ಬುಟ್ಟೋ ನಮ್ಮ ಕಾರ್ಯದರ್ಶಿಗಳು ಜುಲ್ಫಿಕರ್ ಬುಟ್ಟೋ ಅವರು ಮತ್ತು ಇಡೀ ಯುವಕರ ತಂಡ ಎಲ್ಲರೂ ಸೇರ್ಕೊಂಡು ಮೊಹಮ್ಮದ್ ರಫಿ ನೇತೃತ್ವದಲ್ಲಿ ಮೊಹಮ್ಮದ್ ಇಬ್ರಾಹಿಮು, ಅಂಡರ್ ಸೆಕ್ರೆಟರಿ ಏಜಾಜ್ ಸಾಹೇಬ್ರು, ಮತ್ತೆ ಇನ್ನುಳಿದ ಮೇಡಮ್ ನಮ್ಗೆ ನಸೀನ್ ನಮ್ಮ ಮೇಡಮ್ ಅವರು, ಇಡೀ ತಂಡ ಇಲ್ಲಿ ಹೆಣ್ಮಕ್ಳಿಗೆ ಶೈಕ್ಷಣಿಕ ವಿಚಾರದಲ್ಲಿ ಸಾಥ್ ಕೊಟ್ಕೊಂಡು ಬರ್ತಾ ಇದ್ದಾರೆ. ಇದು ಯಾವುದೇ ರೀತಿಯ ವಸೂಲಿ, ಬೇರೆ ಕಡೆ ಕಲೆಕ್ಷನ್ ಇಲ್ಲ. ವಾಲಂಟಿಯರ್ಸ್ ಆಗಿ ಎಲ್ಲಾ ಟ್ರಸ್ಟ್ಗಳು ತಿಂಗಳಿಗೆ ನಾವೆಲ್ಲ ಡಿಫೆನ್ಸ್ ಎಂಪ್ಲಾಯೀಸು, ಮೊಹಮ್ಮದ್ ರಫಿ ಅವರು ಡಿಫೆನ್ಸ್ ಎಂಪ್ಲಾಯ್. ಅವತ್ತು ಒಂದು ಗುಡಿಸಲಿದ್ದು ಇವತ್ತು ಇಂಥ ಒಂದು ಬೃಹತ್ತಾದ ಕಟ್ಟಡ ಯಾವುದೇ ಬಂಡವಾಳಶಾಹಿಗಳ ಬೆಂಬಲವಿಲ್ಲದೆ, ಸಣ್ಣ ಪುಟ್ಟ ಸರ್ಕಾರದಿಂದ ಒಂದು 5 ಲಕ್ಷ 10 ಲಕ್ಷ ಬಿಟ್ಟರೆ ಇನ್ಯಾವುದೇ ನೆರವಿಲ್ಲ. ಅಂಥದ್ರಲ್ಲಿ ನಮ್ಮ ಏಜಾಜ್ ಸಾಹೇಬ್ ಅಂಡರ್ ಸೆಕ್ರೆಟರಿ ತುಂಬಾ ಸಹಾಯ ಮಾಡಿದ್ದಾರೆ ಇನ್ಸ್ಟಿಟ್ಯೂಷನ್ಗೆ.
ಇದು ಮುಂದಿನ ದಿನಗಳಲ್ಲಿ ಇನ್ನ ಕನ್ನಡ ರಾಜ್ಯೋತ್ಸವಕ್ಕೆ ಮಕ್ಕಳನ್ನ ತಯಾರು ಮಾಡಿ ಒಂದು ಮಾಡೆಲ್ ಇನ್ಸ್ಟಿಟ್ಯೂಷನ್ ಮಾಡಬೇಕು ಅನ್ನುವಂಥ ಆಸೆ ಎಲ್ಲ ಸ್ನೇಹಿತರ ಜೊತೆ. ಅವರಿಗೆ ಎಲ್ಲ ರೀತಿಯ ನಾವು ಮಾನಸಿಕವಾಗಿ ಎಲ್ಲ ಸಹಕಾರವನ್ನು ಕೊಡ್ತೇವೆ. ಈ ಬಡವರ ಇವತ್ತು ಬರೇ ಆರ್ಥಿಕ ದುಡ್ಡು ಮಾಡೋದ್ರಲ್ಲಿ ಇದಾಗಿರುವಂತ ಲೂಟಿಕೋರರ ಮಧ್ಯೆ ಇವತ್ತು ಶೈಕ್ಷಣಿಕ ಒಂದು ಬಡ ವಿದ್ಯಾರ್ಥಿಗಳಿಗೆ ಧಾರ್ಮಿಕ, ಶೈಕ್ಷಣಿಕ ಎಲ್ಲ ರೀತಿಯ ಹುದ್ದೆ ಕೊಡ್ತಾ ಇರ್ತಕ್ಕಂಥ ಸಂಸ್ಥೆಗಳು ಹೆಚ್ಚು ಆಗಬೇಕು ಅನ್ನುವಂಥದ್ದನ್ನ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಎಜುಕೇಶನ್ ಮತ್ತೆ ಈಗ ಬಹಳ ಒಳ್ಳೇದಾಗಿ ನಾವು ಡೆಮಾನ್ಸ್ಟ್ರೇಷನ್ ನೋಡ್ತಾ ಇದ್ದೀವಿ ನಮ್ಮ ಹುಡುಗಿಯರದ್ದು.
ಹೌದು.
ನಿಮ್ಗೆ ಹೇಗೆ ಅನಿಸ್ತಿದೆ ಮ್ಯಾಮ್?
ಓಕೆ, ಮೊದಲನೇದಾಗಿ ಫಲಾಹ ದಾರೇನ್ ಈ ಸಂಸ್ಥೆಯ ಇವತ್ತು ಇವರೇನ್ ನಡೆಸ್ತಾ ಇದ್ದಾರೆ ಕನ್ನಡ ರಾಜ್ಯೋತ್ಸವ ಮತ್ತು ಮಿಲಾದುನ್ ನಬಿಯ ಒಂದು ಜಂಟಿ ಕಾರ್ಯಕ್ರಮ ಏನಿದೆಯಲ್ಲ, ಇದಕ್ಕೆ ನಾನು ಇದರ ಆಯೋಜಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಅಲ್ಪಸಂಖ್ಯಾತರು ಇವತ್ತು ಎದುರಿಸ್ತಾ ಇರುವಂತಹ ಅನೇಕ ರೀತಿಯಾದಂತಹ ಒಂದು ತೊಳಲಾಟಗಳಿಗೆ, ತಳಮಳಗಳಿಗೆ ಕನ್ನಡದ ಜೊತೆಗೆ ಸಂಸರ್ಗ, ಕನ್ನಡ ಜೊತೆಗೆ ಬೆರೆಯುವುದು, ಒಂದಾಗುವುದು ಬಲು ಮುಖ್ಯವಾದ ಪರಿಹಾರಗಳಲ್ಲಿ ಒಂದು ಎಂದು ನಾನು ಭಾವಿಸ್ತೇನೆ. ಇದರ ಸಂಘಟಕರಲ್ಲಿ ಒಬ್ಬರಾದಂತಹ ಸಮೀವುಲ್ಲಾ ಖಾನ್ ಅವರು ನಮ್ಗೆ ಬಹಳ ಹಿಂದಿನಿಂದಲೂ ಪರಿಚಿತರು. ಅವ್ರು ಹೇಳ್ತಾ ಇದ್ರು, 2001ರಲ್ಲಿ ಬರಗೂರು ರಾಮಚಂದ್ರಪ್ಪ ಅವ್ರನ್ನ ಕರೆದುಕೊಂಡು ಬಂದು ಇಲ್ಲಿ ಕನ್ನಡ ಕಲಿಕಾ ಕೇಂದ್ರವನ್ನ ಉದ್ಘಾಟನೆ ಮಾಡಿ ಆ ಸಸಿಯನ್ನ, ಅಲ್ಲೊಂದು ಮರ ಏನ್ ಕಾಣಿಸ್ತಾ ಇದೆಯಲ್ಲ, ತೋರಿಸಿ ಸರ್, ಅದು ಆ ಮರ ಅದು ಕಾಣಿಸ್ತಾ ಇದೆಯಲ್ಲ, ಒಂದು ಸಸಿ ನೆಟ್ಟು ಹೋಗಿದ್ದಾರೆ. ಇವತ್ತದು ಬಹಳ ದೊಡ್ಡ ಹೆಮ್ಮರವಾಗಿದೆ. ಅದೇ ರೀತಿಯಲ್ಲಿ ಈ ಕನ್ನಡ ಕಲಿಕೆಯ ಬೀಜ ಕೂಡ ಇವತ್ತು ಏನಿದೆ ಇಲ್ಲಿನ ಒಂದು ವರ್ಗದಲ್ಲಿ ಅದು ಬೀಜವಾಗಿ ನೆಟ್ಟು ದೊಡ್ಡ ಹೆಮ್ಮರವಾಗಿ ಬೆಳೆಯಲಿ, ಈ ಕಮ್ಯುನಿಟಿ ಎಲ್ಲ ಅಡೆತಡೆಗಳನ್ನು ನಿವಾರಿಸಿಕೊಂಡು ಮುಂದೆ ಬರ್ಲಿ, ಬೆಳೆಯಲಿ, ಆ ಮರದ ರೀತಿಯಲ್ಲೇ ನೆರಳನ್ನು ಕೊಡ್ಲಿ, ಸಮಾಜಕ್ಕೆ ಬಹಳ ದೊಡ್ಡ ಒಂದು ಉಡುಗೊರೆ ಕೊಡುವಂತಹ ಕಮ್ಯುನಿಟಿ ಆಲ್ರೆಡಿ ಬಹಳಷ್ಟು ಚಳುವಳಿಗಳಲ್ಲಿ, ಬಹಳಷ್ಟು ಹೋರಾಟಗಳಲ್ಲಿ ಭಾಗವಹಿಸಿ ತನ್ನದೇ ಆದ ಪಾತ್ರವನ್ನು ಹೊಂದಿರುವಂತಹ ಅಲ್ಪಸಂಖ್ಯಾತ ಸಮುದಾಯ ಇನ್ನಷ್ಟು ಹೆಚ್ಚು ಹೆಚ್ಚು ಈ ಸಮಾಜಕ್ಕೆ ಕೊಡುಗೆಯನ್ನ ನೀಡುವಂತಾಗ್ಲಿ ಎಂದು ನಾನು ಆಶಿಸ್ತೀನಿ. ಈ ಸಂಘಟಕರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ.
ನಮಸ್ಕಾರ, ನನ್ನ ಹೆಸರು ಏಜಾಸ್ ಪಾಷಾ ಅಂತೇಳಿ, Under Secretary, Minority Welfare Department, Vikasa Soudha, Bengaluru. ನಾನು ಈ ಒಂದು ಸಂಸ್ಥೆಯಲ್ಲಿ ಒಂದು ಮೆಂಬರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ. ಈ ಒಂದು ಸಂಸ್ಥೆಯಲ್ಲಿ ಸುಮಾರು ಮಹಿಳಾ ಅಭ್ಯರ್ಥಿಗಳೇ ಜಾಸ್ತಿ ಇದ್ದಾರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಫ್ರೀ ಎಜುಕೇಶನ್ಸ್ ಕೊಡ್ತಾ ಇದ್ದಾರೆ. ಕನ್ನಡ ಕಲಿಕಾ ಇದೆ ಇಲ್ಲಿ. ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಈಗ ಒಂದು ಒಳಗಡೆ ಕಾರ್ಯಕ್ರಮ ನಡೀತಾ ಇದೆ. ಅದೊಂದು ನೋಡಿ ನಮ್ಗೆ ಎಲ್ಲರಿಗೂ ಸಂತೋಷ ಆಗುತ್ತೆ. ಎಲ್ಲರೂ ಇಂಗ್ಲಿಷಲ್ಲಿ ಚೆನ್ನಾಗಿ ಭಾಷಣ ಮಾಡ್ತಾರೆ, ಕನ್ನಡದಲ್ಲಿ ಚೆನ್ನಾಗಿ ಭಾಷಣ ಮಾಡ್ತಾರೆ, ಉರ್ದುನಲ್ಲಿ ಚೆನ್ನಾಗಿ ಭಾಷಣ ಮಾಡ್ತಾರೆ. ಒಂದು ಸಣ್ಣ ಸಂಸ್ಥೆ ಆದ್ರೂ ಸಹ ಇದರಲ್ಲಿ ಮಕ್ಕಳ ಒಂದು ಎಜುಕೇಶನ್ಗೋಸ್ಕರ ಇಲ್ಲಿ ಎಷ್ಟು ಯಾರ್ಯಾರು ಹಿಂಗ್ ಮಾಡ್ತಾ ಇದ್ದಾರೆ, ಟೀಚರ್ಸ್ಗಳು ಮತ್ತೆ ಇಲ್ಲಿನ ಸಂಸ್ಥಾಪಕರು, ಅವ್ರಿಗೆಲ್ಲ ನಮ್ಮ ನೋಡಿದ್ರೆ ಅದು ಸಂತೋಷ ಆಗುತ್ತೆ. ಅವ್ರಿಗೆಲ್ಲ ಒಂದು ಧನ್ಯವಾದನ ಅರ್ಪಿಸ್ತೀನಿ. ಮತ್ತೆ ಇಲ್ಲಿ ಕನ್ನಡ ಕಲಿಕಾ ಕೇಂದ್ರ ಇರೋದ್ರಿಂದ ಮತ್ತೆ ಇಲ್ಲಿ ನಾವು ಇವತ್ತು ಒಂದು ರಾಜ್ಯೋತ್ಸವ ಅವಾರ್ಡ್ ಇದು ಮಾಡ್ಕೊಂಡಿದೀವಿ. ಆ ಒಂದು ಇದಕ್ಕೆ ಯಾರ್ಯಾರು ಆಯೋಜನೆ ಮಾಡಿದ್ದಾರೆ, ಅದಕ್ಕೆಲ್ಲರೂ ನಾನು ಧನ್ಯವಾದ ಸಲ್ಲಿಸ್ತೇನೆ ಅಂತ ಹೇಳಿ ಈ ಒಂದೆರಡು ಮಾತನ್ನು ಹೇಳಿ ಮುಗಿಸ್ತೇನೆ. ನಮಸ್ಕಾರ.
अस्सलाम वालेकुम वरहमतुल्लाहि वबरकातुहू। मैं नसरीन ताज यहाँ पे एक ट्रस्टी हूँ और यहाँ पे फलाह दारैन में एनुअल डे मनाया जा रहा है और यहाँ पे उर्दू, अरबी, कन्नड़ा, इंग्लिश हर चीज़ लैंग्वेज दे रहे हैं, एजुकेशन दे रहे हैं। और यहाँ के सदर और प्रेसिडेंट रफ़ी सर, मोहम्मद रफ़ी सर, वो अपने नवासी के इंतकाल होने की वजह से यहाँ पे मौजूद नहीं है और सेक्रेटरी भट्टू सर अंदर हैं, प्लीज़ वो प्रोग्राम कर रहे हैं। और हर एक मीन्स हम दिली तमन्ना है कि और मैडम ने कहा है कि जैसा वो झाड़ ने, क्या नाम बोला आपने मैडम, झाड़ कैसा उठा है, ऐसे ही हमारे इदारा भी ऐसा नामदार रोशन होंगे। Thank you, जज़ाकल्लाह खैर।
ಏನು ಸರ್?
ಇವತ್ತು ಕನ್ನಡ ರಾಜ್ಯೋತ್ಸವ ಜೊತೆಯಲ್ಲಿ ಮಿಲಾದ್ ಆಚರಿಸ್ತೀವಿ.
ಇದು ವರ್ಷ ವರ್ಷನೂ ನಾವು ಕನ್ನಡ ರಾಜ್ಯೋತ್ಸವ ಹಾಗೂ ಮಿಲಾದುನ್ ನಬಿ ಎರಡೂ ಸೇರಿ ಒಂದೇ ಬಾರಿ ಇದು ಮಾಡ್ತೀವಿ, ಸೆಲೆಬ್ರೇಟ್ ಮಾಡ್ತೀವಿ. ಇದು ಒಂದು ನಮ್ಮ ನಾಡು, ಕರ್ನಾಟಕ ನಾಡೊಂದು ಒಂದು ಹಬ್ಬ ಥರ ಇದು, ನಮ್ಮ ಹಬ್ಬ ಇದು. ಅದಕ್ಕೆ ಒಂದು ಇದು ರಾಜ್ಯ ಉತ್ಸವ ಅಂದ್ರೆ ಅದು ಒಂದು ಹಬ್ಬನೇ. ಆ ಹಬ್ಬದ ಜೊತೆಯಲ್ಲಿ ನಾವು ಮೀಲಾದುನ್ ನಬಿ ಹಬ್ಬ ಎರಡು ಸೇರಿಸಿ ಮಾಡ್ತೀವಿ. ಹಾಗೆ ಈ ಸಮಯದಲ್ಲಿ ಒಂದು ಎಲ್ಲರೂ ಯಾರ್ಯಾರು ಇದು ಮಾಡಿದ್ದಾರೆ, ಈ ಕುರಾನು ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ, ಅವ್ರಿಗೆಲ್ಲ ಸರ್ಟಿಫಿಕೇಟ್ಸ್ ಎಲ್ಲ ಹಂಚ್ತೀವಿ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ಟೈಲರಿಂಗ್ ತರಬೇತಿಯನ್ನು ಕೊಡ್ತಾ ಇದ್ದೀವಿ, ಅವ್ರಿಗೂ ಕೂಡ ನಾವು ಸರ್ಟಿಫಿಕೇಟ್ ಎಲ್ಲ ಹಂಚ್ತೀವಿ. ಹಾಗೆ ನಮ್ಮ ಈ ಸಂಸ್ಥೆಯಲ್ಲಿ ಕನ್ನಡ ಕಲಿಕಾ ಕೇಂದ್ರ ಅಂತ ಒಂದು ಕರ್ನಾಟಕ ಸರ್ಕಾರದಿಂದ ಒಂದು ಮೊದಲನೇ ಬಾರಿ ಈ ರಾಜ್ಯದಲ್ಲಿ ನಾವು ಮದರಸದಲ್ಲಿ ಕನ್ನಡ ಕಲಿಕಾ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ದು. ಇದರಲ್ಲಿ ಇಂಥ ಒಂದು ಸಮಯದಲ್ಲಿ ನಾವು ಆ ಸರ್ಟಿಫಿಕೇಟ್ಸು ಸಹ ಸರ್ಕಾರದಿಂದ ಬಂದಿರೋದು, ಅದು ಕೂಡ ಹಂಚಿಕೆ ಮಾಡ್ತೀವಿ. ಇದು ಒಂದು ನಮಗೆ ಈ ನಾಡ ಹಬ್ಬ ಅಲ್ಲ, ಇದು ನಮ್ಮ ಸಂಸ್ಥೆಯ ಒಂದು ದೊಡ್ಡ ದೊಡ್ಡ ಹಬ್ಬ ಅಂತ ನಾವು ತಿಳ್ಕೊಂಡು ಈ ಹಬ್ಬವನ್ನು ಆಚರಿಸ್ತೀವಿ.